ಈ ಭಾಗದ ಪ್ರಭಾವಿ ಮುಖಂಡರು ಯಾವುದೇ ರೀತಿಯಂತ ಕಾರ್ಯಕ್ರಮದಲ್ಲಿ ಮುಂಚೂಣಿ ಇರ್ತೀನಿ ಅಂತೇಳಿ ಜನರ ಜೊತೆ.
ಮುಲ್ಬಾಗಲ್ ತಾಲೂಕಿನ ಹೆಬ್ಬಣಿ ಪಂಚಾಯಿತಿ H.KODIHALLI ಗ್ರಾಮದಲ್ಲಿ ಇವತ್ತು ಏನು ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವೋ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಹೆಬ್ಬಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಭಾಸ್ಕರ್ ಅವರೇ, ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೊತ್ತೂರು ಸೀನಾ ಅವರೇ, ಮತ್ತು ನಮ್ಮ ಮಾವನ ಸಮಾನರಾದ ರಾಸ್ಪಲ್ ಅಪ್ಪಯ್ಯನವರೇ, ನಾಗರಾಜನ್ನವರೇ, ಸುಲಭಗುಂಟೆಯ ಮನೋಹರ್ ಮತ್ತು ಜಗನ್ನವರೇ, ಹೆಬ್ಬಣಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು, ಅವರ ಧರ್ಮಪತ್ನಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗಾ ಗಂಗಾ ಅವರೇ, ನಮ್ಮ ಮೌಲಾ ಸಾಬನ್ನವರೇ, ಮತ್ತೆ ಈಗ ತಾನೇ ಆಗಮಿಸಿ ಆಗಮಿಸಿರ್ತಕ್ಕಂಥ ನಮ್ಮ ಗಣಪಣ್ಣವರೇ, ಅಪ್ಪಯ್ಯನವರೇ, ಮುಖ್ಯವಾಗಿ ಎಲ್ಲಾ ಕೋಡೆಯಲ್ಲಿ ಯುವಕ ಮಿತ್ರರೇ, ಕೋಡೆಯಲ್ಲಿ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಸ್ನೇಹಿತರೇ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರೇ, ಈ ಕಾರ್ಯಕ್ರಮಕ್ಕೆ ಸುಮ್ ಅಯ್ಯೋ ಒಂದ್ ಐದು ನಿಮಿಷ, ಯಾಕಂದ್ರೆ ನೀವು ಗೊತ್ತ, ನೀವು ತರ ತುರಾತುರಲ್ಲಿ ಇದ್ದೀರಾ, ಈಗಾಗ್ಲೇ ಪ್ರೋಗ್ರಾಮ್ ಕೇಳಬೇಕು. ಅದಕ್ಕಿಂತ ಮುಂಚೆ ನೋಡಿ, ಆವಾಗ್ಲೇ ಸುಮಾರು ಕೆಜಿ ಹೊತ್ಕೊಂಡು ಒಂದು ಡ್ಯಾನ್ಸ್ ಏನ್ ಮಾಡಿದ್ರು, ಅವ್ರಿಗೆಲ್ಲ ನಾವು ಮರ್ಯಾದೆ ಕೊಡ್ಬೇಕು. ಯಾವ ಕಲೆಯಲ್ಲಾದ್ರೂ ಇರ್ಲಿ, ಯಾವ ಇದ್ರಾದ್ರೂ ನಮ್ಮೂರಿಗೆ ಬಂದಾಗ ನಾವೆಲ್ಲರೂ ಅವ್ರ ಕೋಪರೇಟ್ ಮಾಡಿ ಅವ್ರನ್ನ ನಾವು ರೆಸ್ಪೆಕ್ಟ್ ಕೊಟ್ಟಿ ಕಲ್ಸ್ಬೇಕಾಗಿರೋ ಜವಾಬ್ದಾರಿ ಆಯಾ ಊರಿನದ್ದಿರುತ್ತೆ. ನೀವು ಕೂಡ ತುಂಬಾ ಒಳ್ಳೆಯವರು, ಕೋಡಿಗಲ್ಲಿ ಯುವಕ ಮಿತ್ರರು. ಈಗ ತಾನೇ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದೀರಾ. ಕಬಡ್ಡಿ ಪಂದ್ಯಾವಳಿ ಒಂದ್ ಕಡೆ ನಡೀತು, ಆರ್ಕೆಸ್ಟ್ರಾ ಒಂದ್ ಕಡೆ ನಡೀತು. ಏನು ವಿಜೃಂಭಣೆಯಿಂದ ಸಂಕ್ರಾಂತಿ ಹಬ್ಬವನ್ನು ನೀವು ಆಚರಣೆ ಮಾಡ್ತಿದ್ದೀರೋ, ಇದು ಲಾಸ್ಟ್ ವೀಕ್ ಆಚರಣೆ ಮಾಡಬೇಕಾಗಿತ್ತು.
ಕಾರಣ ಅಂತ ಏನು, ಇದೇ ವಿಜೃಂಭಣೆಯಿಂದ ನೀವು ಏನ್ ಕಬಡ್ಡಿ ಪಂದ್ಯಾವಳಿ ಏರ್ಪಾಟ್ ಮಾಡಿದಿರೋ ಮತ್ತೆ ಆರ್ಕೆಸ್ಟ್ರಾ ಮಾಡಿದಿರೋ, ಮುಂದಿನ ತಿಂಗ್ ಮುಂದಿನ ವರ್ಷಗಳಲ್ಲಿ ಕೂಡ ಇದೇ ತರ ನೀವು ಆಚರಣೆ ಮಾಡಿಕೊಂಡು ನಿಮ್ಮ ಮುಖ್ಯವಾಗಿ ನಿಮ್ಮ ಆನಂದವನ್ನ ಈ ಸಂಕ್ರಾಂತಿ ಹಬ್ಬದ ದಿವಸ ಇದೇ ಆನಂದ ನಿಮ್ಮ ಮುಂದಿನ ದಿನಗಳಲ್ಲಿ ಕೂಡ ಕೊನಸಾಗಲಿ. ಮತ್ತೆ ಕೋಡಲ್ಲಿ ಗ್ರಾಮಸ್ಥರಿಗೂ ಮತ್ತೆ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೂ ಕೂಡ ಏನ್ ಇವತ್ತು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಸಂಕ್ರಾಂತಿ ಹಬ್ಬದ ವಿಶೇಷ ಶುಭಾಶಯಗಳನ್ನು ಹೇಳುತ್ತಾ, ಮತ್ತು ನಮ್ಮೂರಿನಲ್ಲಿ ಎರಡು ವಿಷಯ ಇಬ್ಬರನ್ನು ನಾವು ನೆನೆಸ್ಕೊಳ್ಳೇಬೇಕು ಇವತ್ತು. ನಮ್ಮ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವ್ರನ್ನ, ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ನೆನ್ಸ್ಕೋಬೇಕು. ಯಾಕೆ ನೆನ್ಸ್ಕೋಬೇಕು ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಅವ್ರದ್ದು ರೂವಾರಿ ಕೂಡ ಇದೆ. ಇದು ಓಂ ಶಕ್ತಿ ಬಸ್ಗಳು ಹೋಗುವಾಗ ನಾವು ಓಂ ಶಕ್ತಿ ಬಸ್ ಚಾಲನೆ ಕೊಡ್ಲಿಕ್ಕೆ ಬಂದಿದ್ವಿ. ಅವತ್ತು ನಿಮ್ಮ ಯುವಕ ಮಿತ್ರರಲ್ಲಿ ಕೆಲವರೆಲ್ಲ ಬಂದು, ನಮ್ಮ ನಾಯಕರೆಲ್ಲ ಬಂದು ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಹಾಕ್ಸ್ಬೇಕು ಅಂತ ಹೇಳಿದ್ರು. ಧಾರಾಳವಾಗಿ ಹಾಕ್ಸ್ತೀವಿ ಅಂತ ಹೇಳಿದೆ ನಾನು. ಅದು ಕೂಡ ನಮ್ಮ ಶಾಸಕರ ಕಡೆಯಿಂದ ಬಸ್ ಹೋಗುವಾಗ ಚಾಲನೆ ಕೊಡುವ ಸಮಯದಲ್ಲಿ ನಾವು ಇದನ್ನೆಲ್ಲ ಮಾತಾಡಿ ಆಯೋಜನೆ ಮಾಡಿರ್ತೇವೆ. ಅದಕ್ಕೆ ನೀವೆಲ್ಲರೂ ಕೂಡ ಆನಂದಿಸಿ ಮನೆಗಳಿಗೆ ಹೋಗ್ಬೇಕು. ಬಟ್ ಯಾವುದೇ ತೊಂದರೆ ಆಗ್ಬಾರ್ದು. ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಂತ ಇದ್ದೀನಿ, ಆರ್ಕೆಸ್ಟ್ರಾ ಅವ್ರಿಗೆ ಯಾವುದೇ ತೊಂದರೆ ಮಾಡ್ಬೇಡಿ. ಯಾರಿಗೂ ಕೂಡ ನಿಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ದಿರಾ ನೀವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆನಂದಿಸಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗ್ಬೇಕು ಅಂತ ಕೇಳಿಕೊಳ್ಳುತ್ತಾ ಈ ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲಾ ನನ್ನ ನಾಯಕರಿಗೂ, ಕೋಡಲ್ಲಿ ಗ್ರಾಮಸ್ಥರಿಗೂ, ಎಲ್ಲಾ ಅಕ್ಕ ತಂಗಿಯರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ನೆಚ್ಚಿನ ನಾಯಕರಾದಂತಹ ಕೆ ಪಿ ಟ್ರಾವೆಲ್ಸ್ ಮಾಲೀಕರು ಪ್ರಭಾಕರನ್ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಬಂದಿರುವಂತಹ ಮುಖ್ಯ ಅತಿಥಿಗಳಿಗೆ ಈಗ ಸ್ವಾಗತ ಕೋರತಾ ಕೋರ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಪಂಚಾಯತಿಯ ಪ್ರಥಮ ಪಂಚಾಯತ್ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಟಿ ಕೆ ಭಾಸ್ಕರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ಊರಿನ ಜನತೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಚಪ್ಪಾಳೆ ಮೂಲಕ ಎಲ್ಲರೂ ಸ್ವಾಗತಿಸಬೇಕು ಅಂತ ಕೋರ್ಕೋತಾ ಇದ್ದೀವಿ. ಅದೇ ರೀತಿ ಜೆಡಿಎಸ್ ನ ನಿಷ್ಠಾವಂತ ಕಾರ್ಯಕರ್ತರು, ಈ ಭಾಗದ ಸಮಾಜ ಸೇವಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯಾವುದೇ ಕಷ್ಟಗಳಿಗೆ ಸ್ಪಂದಿಸುವ ಕಲಿಯುಗದ ಕರ್ಣ ಗೊಲ್ಲಹಳ್ಳಿ ಪ್ರಭಾಕರನ್ ಅವರು ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೇವೆ. ಅದೇ ರೀತಿ ನಮ್ಮ ಮುಖಂಡರು ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತ ವರದರಾಜನ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕೊತ್ತೂರು ಗ್ರಾಮ ಪಂಚಾಯತಿ ಸದಸ್ಯರಾದಂತ ಕೊತ್ತೂರು ಸೀನಣ್ಣವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅದ್ದೂರಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸರ್. ಅದೇ ರೀತಿ ನಮ್ಮ ಮಣಿಗಿಟ್ಮಟ್ಟ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ, ಹೆಬ್ಬಣಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂತ ಗಂಗಾಧರ್ ಅವರು, ಈ ಹಾಲಿ ಉಪಾಧ್ಯಕ್ಷರಾದಂತಹ ಗಂಗಾಧರ್ ಅವರು ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿ ಸಿ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಗೊಲ್ಲಹಳ್ಳಿ ಜಿ ಶ್ರೀನಿವಾಸ್ ಅವರು, ಅವ್ರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆ, ಜಗನ್ ಅವರು ಬಂದಿದ್ದಾರೆ, ಸುರುಮಕುಂಟೆ ಜಗನ್ ಅವರು, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮನೋಹರಣ್ಣ ಅವರು ಬಂದಿದ್ದಾರೆ, ಸುನಮಗುಂಟೆ ಮನೋಹರಣ್ಣ ಅವರು, ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗ್ರಾಮದ ಹಿರಿಯ ಮುಖಂಡರು ರಾಜ್ಪಾಲ್ ಅಪ್ಪಯ್ಯನವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹೆಬ್ಬಣಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತ ಶಾಂತಮ್ಮ ಶಂಕರಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದೀವಿ. ಅದೇ ರೀತಿ ಯಾವುದೇ ಮೂಲೆಯಲ್ಲಿ ನಿಂತಿರುವಂತಹ ಮೂಲ ಸಾಬರು ವೇದಿಕೆ ಮೇಲೆ ಬರ್ಬೇಕು ಅಂತ ಕರೀತಾ ಇದೀವಿ, ಬೇಗ ಬರ್ಬೇಕು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಹಿರಿಯರಾದ ಆಗಮಿಸಿದಂತ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ ಜಗನ್ನಾಥ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಗ್ರಾಮಸ್ಥರೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಮೂಲ ಸಾಬ್ರವ್ರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಮೆಲೋಡಿ ತಂಡದ ಸದಸ್ಯರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲ ಅಚ್ಚುಕಟ್ಟಾಗಿದೆ ಅಂತ ತಿಳ್ಕೊಂಡಿದೀವಿ. ಎಲ್ಲರನ್ನೂ ಸ್ವಾಗತ ಕೋರ್ತಾ ಇದೀವಿ. ಎಲ್ರಿಗೂ ಬಂದಿರುವಂತ ನಿಮ್ಮೆಲ್ಲ ಪ್ರೇಕ್ಷಕರಿಗೂ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮವನ್ನ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.